ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಜನುಮದ ಜೋಡಿ. ಲೇಖಕರು ಬಿ.ಎಸ್. ಶ್ರೀನಿವಾಸ್. ವಿವೇಕ ವೀಣಾ ಸಹಪಾಠಿಗಳು, ಮೇಲಾಗಿ ಸ್ನೇಹಿತರು. ಅವರಿಬ್ಬರು ವಿವಾಹವಾಗಲು ತೀರ್ಮಾನಿಸಿದಾಗ ಪ್ರಾರಂಭದಲ್ಲಿ ಇಬ್ಬರ ಮನೆಯವರ ಕಡೆಯಿಂದ ವಿರೋಧ ವ್ಯಕ್ತವಾಯಿತು. ವಿವೇಕ ಉತ್ತರ ಭಾರತದ ಹಿನ್ನೆಲೆಯಿಂದ ಬಂದವನು. ಅವನ ಹಿರಿಯರು 2 ತಲೆಮಾರುಗಳ ಹಿಂದೆ ಬೆಂಗಳೂರಿಗೆ ಬಂದು ಬದುಕು ಕಟ್ಟಿಕೊಂಡವರು. ವಿವೇಕನ ವಿದ್ಯಾಭ್ಯಾಸವೆಲ್ಲ ಬೆಂಗಳೂರಿನಲ್ಲೇ. ಕನ್ನಡ ಸ್ಪಷ್ಟವಾಗಿ ಮಾತನಾಡುವ ವಿವೇಕನನ್ನು ಉತ್ತರ ಭಾರತದವನೆಂದು ಯಾರಿಗೂ ಹೇಳಲಾಗದು. ವೀಣಾ ಹಳೆ ಮೈಸೂರು ಭಾಗದ ಅಪ್ಪಟ ಮಧ್ಯಮ ವರ್ಗದ ಕುಟುಂಬದ ಹಿನ್ನೆಲೆಯಿಂದ ಬಂದವಳು. ಇವರಿಬ್ಬರಿಗೂ ಅದಾವುದೋ ಅಮೃತಗಳಿಗೆಯಲ್ಲಿ ಪ್ರೇಮಾಂಕುರವಾಗಿತ್ತು. ಪದವಿ ಮುಗಿದ ನಂತರವೂ ಅವರ ಗೆಳೆತನ ಮುಂದುವರಿದು ಒಟ್ಟಿಗೆ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ವಿವಾಹವಾಗಲು ತೀರ್ಮಾನಿಸಿದಾಗ ಪ್ರಾರಂಭದಲ್ಲಿ ಎರಡೂ ಕಡೆ ವಿರೋಧ ವ್ಯಕ್ತವಾದರೂ ಕೊನೆಗೆ ವೀಣಾ ವಿವೇಕ ಎಲ್ಲರ ಸಮ್ಮತಿ ಪಡೆಯುವಲ್ಲಿ ಯಶಸ್ವಿಯಾದರು. ಇಬ್ಬರಿಗೂ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಉದ್ಯೋಗ ದೊರಕಿತು. ಸಂಸಾರ ನೌಕೆ ಸರಾಗವಾಗಿ ಸಾಗಿತ್ತು. 2 ವರ್ಷಗಳ ನಂತರ ವೀಣಾ ಗಂಡು ಮಗುವಿಗೆ ಜನ್ಮವಿತ್ತಳು. ಮಗುವಿಗೆ ಪ್ರಣವ್ ಎಂದು ಹೆಸರಿಟ್ಟರು. ಇನ್ನೆರಡು ವರ್ಷಗಳ ನಂತರ ಹೆಣ್ಣು ಮಗುವಾಯಿತು. ಅದಕ್ಕೆ ಪಲ್ಲವಿ ಎಂದು ಹೆಸರಿಟ್ಟರು. ಆಫೀಸಿನಲ್ಲಿ ವೀಣಾ ತನ್ನ ಬುದ್ಧಿವಂತಿಕೆಯಿಂದ, ದಕ್ಷತೆಯಿಂದ ಒಳ್ಳೆಯ ಹೆಸರನ್ನು ಸಂಪಾದಿಸಿದ್ದಳು. ಮೇಲಿನ ಹಂತಕ್ಕೆ ಬಡ್ತಿಯೂ ದೊರಕಿ ವಿವೇಕನಿಗಿಂತ ಸಂಬಳವೂ ಹೆಚ್ಚಾಗಿ ಬರತೊಡಗಿತು. ವಿವೇಕನಿಗೆ ಒಳಒಳಗೆ ಅಸಮಾಧಾನದ ಕಿಚ್ಚು ಶುರುವಾಯಿತು. ಕ್ರಮೇಣ ವೀಣಾ ಜೊತೆ ಮಾತನಾಡುವಾಗ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳವಾಡುವುದು, ಕೋಪಿಸಿಕೊಳ್ಳುವುದು ಪ್ರಾರಂಭವಾಯಿತು. ಆಫೀಸಿನ ಕೆಲಸದ ಒತ್ತಡ, ದಾಂಪತ್ಯದಲ್ಲಿ ಮೂಡಿದ ಬಿರುಕಿನ ಒತ್ತಡ, ಇವೆರಡರ ಮಧ್ಯೆ ಸಿಲುಕಿ ವೀಣಾಳ ಆರೋಗ್ಯ ಹದಗೆಟ್ಟಿತು. ಒಂದು ದಿನ ಆಫೀಸ್ನಲ್ಲಿ ಇದ್ದಕ್ಕಿದ್ದಂತೆ ತಲೆ ತಿರುಗಿ ಕೆಳಗೆ ಬಿದ್ದು ಬಿಟ್ಟಳು. ತಕ್ಷಣವೇ ಸಹೋದ್ಯೋಗಿಗಳು ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ಸೇರಿಸಿ ತಪಾಸಣೆ ಮಾಡಿಸಿದಾಗ ವೈದ್ಯರು, ಇವರು ತೀವ್ರವಾದ ರಕ್ತದೊತ್ತಡದಿಂದ ಬಳಲುತ್ತಿದ್ದಾರೆ, 2 ದಿನವಾದರೂ ಸಂಪೂರ್ಣ ವಿಶ್ರಾಂತಿ ಬೇಕು, ಅವರು ಇಲ್ಲೇ ಇರಲಿ, ನೋಡಿಕೊಂಡು ಡಿಸ್ಚಾರ್ಜ್ ಮಾಡ್ತೀವಿ ಅಂದರು. ವಿಷಯ ತಿಳಿದ ವಿವೇಕ ಗಾಬರಿಯಿಂದ ಆಸ್ಪತ್ರೆಗೆ ಧಾವಿಸಿದ. ವೀಣಾ ಆಗತಾನೇ ಕಣ್ಣು ತೆರೆದಿದ್ದಳು. ವಿವೇಕನ ಮನಸ್ಸಿನಲ್ಲಿ ತಾನೇ ಇದಕ್ಕೆಲ್ಲ ಕಾರಣ, ತಮ್ಮ ಮೊದಲಿನ ಪ್ರೀತಿ, ಸ್ನೇಹ, ವಿಶ್ವಾಸಗಳ ಹಿನ್ನೆಲೆಯಲ್ಲಿ ಈಗ ಆಗಿರುವ ಪರಿಸ್ಥಿತಿ ಆಸ್ಪದವೇ ಇರಬಾರದಾಗಿತ್ತು ಎನಿಸಿಬಿಟ್ಟಿತು. ಮನದಲ್ಲೇ, ನನ್ನನ್ನು ಕ್ಷಮಿಸು ವೀಣಾ, ನಿನ್ನ ಈ ಸ್ಥಿತಿಗೆ ನಾನೇ ಕಾರಣ. ಅಹಂಕಾರದಿಂದ, ಅಸೂಯೆಯಿಂದ ನಾನು ವಿವೇಚನೆಯಿಲ್ಲದೆ ವರ್ತಿಸಿದ್ದರಿಂದ ಹೀಗಾಯಿತು, ಇದೇ ಕೊನೆ ಎಂದು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಮಲಗಿದ್ದ ವೀಣಾಳ ಕೈ ಹಿಡಿದು, ಇನ್ನು ಮೇಲೆ ಹೀಗೆ ಆಗುವುದಿಲ್ಲ ಎಂದ. ಅವನ ಅಂತರಂಗದ ತುಮಲವನ್ನು ಅರಿತು ವೀಣಾ ಮೆಲ್ಲನೆ ಅವನ ಕೈಯನ್ನು ಒತ್ತಿ, ಬೇಜಾರು ಮಾಡ್ಕೊಂಬೇಡ, ನಮ್ಮ ಪ್ರೀತಿ ಅಷ್ಟು ಸುಲಭವಾಗಿ ಸೋಲೋದಿಲ್ಲ ಅಂದಳು. ಬಾನಂಗಳದಲ್ಲಿ ತಾರೆಗಳು ಮೂಡುತ್ತಿದ್ದವು. ನಮಸ್ಕಾರ. ಜಗ.